ನಿಂಬಕ್ಕ.
ಏನು ಶಿವನನ್ನು ಉಣಿಸುವ ಸಲುವಾಗಿ ಮಗನನ್ನು ಕೊಂದಾಳೋ ನೆಲ್ಲೂರದ ನಿಂಬೆಕ್ಕ.
ಹಾ. ಹೌದಾ ನಿಂಬಕ್ಕ.
ತನ್ನ ಮಲ್ಲಿಕಾರ್ಜುನನೇ ತನ್ನ ಗಂಡನಾಗಬೇಕೆಂದು ಮನೆ ಬಿಟ್ಟು ನಡೆದಾಳ ಉಡುತಡಿಯ ಮಾದೇವಿ ಅಕ್ಕ.
ಹೌದಾ ಉಡ್ತಡಿ ಮಾದೇವಿ ಅಕ್ಕ.
ಡೊಳ್ಳಿನ ಹಾಡಿಕೆಗಾಗಿ ಅನುದಿನವೂ ದುಡಿಯುತ್ತಾಳ ಮುಗುಳ್ಯಾಳದ ಸುಮಿತ್ರ ಅಕ್ಕ.
ಹೌದಾ ಅಕ್ಕಿ ನಮ್ಮ ಅಕ್ಕ.
ಅಧ್ಯಾತ್ಮದ ಪದ ಬಿರುಸು ಮಾರ್ಗ ಹಾಡ್ತಾಳ ನಮ್ಮ ಮಾರಸನಹಳ್ಳಿಯ ಶಾಂತವಕ್ಕ.
ಹೌದಾ?
ನಿಮ್ಮಲ್ಲಿ ಯಾವಕ್ಕದಳಪ್ಪ ಆಕೆ ಅಕ್ಕ?
ಹೌದು.
ಆ ಇವ್ರ ಬಲ್ಯಾಕ ಯಾರಪ್ಪ ಅವನ ಬೈಲೇನ ಕೇಳ್ರಿ ಚಂದ ಹೇಳ್ತಾನ.
ಹೌದು ಹೌದು.
ಆ
ಹೌದಾ?
ಅದಕ್ಕೆ ಇವತ್ತಿನ ದಿವಸ ಹೆಂಗ ಆಗ್ಬೇಕಾಗ್ಯದ?
ಹಾ.
ಗಳ್ಳೂರಿಗೆ ಊರು ಯಾಕ ಪುಣ್ಯಕ್ಷೇತ್ರ, ಪಾವನ ಕ್ಷೇತ್ರ.
ಯಾಕ್ರಿಪ್ಪ? ಹೌದು.
ಇವತ್ತಿನ ದಿವಸ ರಾಮಲಿಂಗ ಮುತ್ಯವರ ಅಂತೇಳಿ ಈ ಊರೊಳಗ ಆಗಿ ಹೋದ್ರು.
ಹೌದು ಹೌದು.
ಎಂಥ ಸಂತ ಶರಣರು ಮಹಾತ್ಮರು, ಎಲ್ಲಾ ಲಿಂಗ ಮುತ್ಯ, ಮುಗುಳುಕೋಡ ಮುತ್ಯ, ಅಚಿಲೇರಿ ಅಪ್ಪರು.
ಹೌದಾ?
ಇವರು ಮುಗುಳುಕೋಡದ ಎಲ್ಲಾ ಲಿಂಗ ಮುತ್ಯನದಿಂದ ಎಲ್ಲಾ ಹಾಲ ಮತ ಸಂಪ್ರದಾಯದವರು, ಎಲ್ಲಾ ಮಠ ಮನೆಯವರು.
ಹೌದು.
ಮುಗುಳುಕೋಡದ ಎಲ್ಲಾ ಲಿಂಗ ಮುತ್ಯನದಿಂದ ಇಡೀ ಹಾಲ ಮತ ಸಂಪ್ರದಾಯವರೆಲ್ಲ ಮುಗುಳುಕೋಡ ಮಠಕ್ಕ, ಲಚ್ಚಾಣ ಮಠಕ್ಕ, ಹಿಂಗ ಜಿಡ್ಗಾ ಮಠಕ್ಕ ಭಕ್ತರಾದ್ರು.
ಹೌದು ಹೌದು.
ಅದೇ ಟೈಮ್ದೊಳಗ ಗೊಳಸಾರದೊಳಗ ಪುಂಡಲಿಂಗಪ್ಪವರು, ತ್ರಿಮೂರ್ತಿ ಅಪ್ಪವರು, ಅಭಿನವ ಪುಂಡಲಿಂಗೇಶ್ವರ ಅಪ್ಪರವರು ಬೆಳೆದರು.
ಹಾ.
ಹಾಲು ಮತದಾಗ ಮತ್ತೊಂದು ಶರಣ ಸಂಪ್ರದಾಯ ಸ್ಟಾರ್ಟ್ ಐತಿ.
ಹೌದು ಹೌದು ಹೌದು.
ಎಲ್ಲಿ?
ಗೋಳ್ ಸರ್.
ಗೊಳಸಾರ ಮಠದಾಗ.
ಹೌದು.
ನಾ ಮುಚ್ಚಿಟ್ಟು ಹೇಳ್ತೀನಿ ರೀ ಸ್ವಲ್ಪ, ಇದು ಯಾಕಂತ ಕೇಳಿದ್ರೆ ಅರ್ಥ ಆಗ್ತದ ತಮ್ಗೆಲ್ಲರಿಗಿ.
ಹೌದ.
ಹಾಲು ಮತದೊಳಗ ಶಾಸ್ತ್ರ ಮಾತಾಡೋದು ತಂದ ಗೊಳಸಾರದ ರವಿ.
ಹಾ ಹಾ.
ಹಾಲು ಮತದೊಳಗ ಶಾಸ್ತ್ರ ಮಾತಾಡೋದು ತಂದ ಗೊಳಸಾರದ ರವಿ.
ಹೌದಾ?
ಮಾರ್ಸ್ನಳ್ಳಿ ಶಾಂತವಾಗ ಅಧ್ಯಾತ್ಮದ ಪರ ಬರೆದು ಕೊಟ್ಟು ಸುರಗಳ್ಳಿ ಶಿವಣ್ಣ ಅನಸ್ಕೊಂಡ ಕವಿ.
ಹೌದಾ?
ಆತನ ಶಿಶುಮಗ ಶಿರಸಿಗೆ ಮಾಳಣ್ಣನ ಮಾತ ಬಾಳ ಸವಿ.
ಹೌದು ಹೌದು ಹೌದು.
ಆ
ಹೌದು ಹೌದು.
ಹಿಂಗ ಹಾಲು ಮತದೊಳಗ ಏನ್ ಆಗಿತ್ತಪ್ಪ ಅಂತ ಕೇಳಿದ್ರ, ಗೊಳಸಾರದ ಶರಣ ಸಂಪ್ರದಾಯ ಬೆಳೆದ ಬಿಡ್ತು. ದೊಡ್ಡ ಮಠ ಮನೆಯವರಿಗೆ ಹೊಟ್ಟಿ ಕಚ್ಚಿ ಬಿಟ್ಟು ತ್ರಾಸ ಬಿಟ್ಟು ಗೊಳಸಾರ ಮಠದೊಳಗೆ ಇವ್ರು ಹೆಚ್ಚಿಗಾದ್ರ ನಾಳೆ ನಮ್ಮ ಮಠಕ್ಕೆ ಭಕ್ತರು ಯಾರು ಬರ್ತಾರಪ್ಪ?
ಹೌದು. ಹೌದು.
ಹಂಗ ಗೊಳಸಾರ ಮಠದ ಶಕ್ತಿ ಕುಂದಿಸ್ಬೇಕಂದಕ್ಕರ ಗೊಳಸಾರ ಮಠದ ಬೆನ್ನೆಲುಬಾಗಿ ಯಾರ್ಯಾರು ನಿಂತಿದ್ರ ಅದು ಇದೇ ಗಳ್ಳೂರಿಗೆ ರಾಮಲಿಂಗ ಮುತ್ತರತಿ ಸಭಾದೊಳಗೆ ಕೈ ಎತ್ತಿ ಹೇಳ್ತಕ್ಕಂಥ.
ಹೌದು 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 ಹೌದು.
ಅವತ್ತ ಗೊಳಸಾರ ಮಠದೊಳಗೆ ಸಿದ್ಧ ಸಂಪ್ರದಾಯದವ್ರು ಹೋಗಿ ಜಾಡಿ ಹಾಕೊಂಡ ಆ ಮಠದ ನಡ್ಕೊಂಡ್ರ ಅಂತ ಹೇಳಿ ತಿಳ್ಕೊಂಡು ಇಲ್ಲಿ ತನಕನು ಗೊಳಸಾರ ಮಠದ ಅಪ್ಪೋರು ಈ ಊರಿಗೆ ಬಂದು ಹೋಗ್ತಾರ.
ಹೌದು.
ಎಷ್ಟೋ ರೊಟ್ಟಿ ಯಾವಾಗ ಏನಾಗಿತ್ತ ಅಂತ ಕೇಳಿದ್ರೆ ಮುಚ್ಚಿಟ್ಟು ಹೇಳ್ಯಾರ ಹಿರಿಯರ್, ನಮಗೂನು ಎಲ್ಲಿ ಓಪನ್ ಸ್ಟೇಜ್ದೊಳಗೆ ಹೇಳಿಲ್ಲ.
ಹೌದ.
ಏನಪ್ಪಾ ಅಂತ ಕೇಳಿದ್ರೆ ವಿಷದ ರೊಟ್ಟಿ ಬಂದಿವತ್ತು ಮಠಕ್ಕ, ಅದನ್ನು ಭೂಮಿ ತಾಯಿಗೆ.
ಹೌದು ಹೌದು.